Welcome back to my YouTube channel Kushi vlogs. So ಇವತ್ತಿನ ವ್ಲಾಗ್ನಲ್ಲಿ ಸ್ವಲ್ಪ ಬರ್ಡೇ ಸೆಲೆಬ್ರೇಷನ್ ಮತ್ತು ಹಾಗೆ ಸ್ವಲ್ಪ ಡೈಲಿ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನನ್ನ ಕಸಿನ್ ಸಿಸ್ಟರ್ ಬರ್ಡೇ ಇತ್ತು, ಇಲ್ಲೇ ನಮ್ಮ ಮನೆ ಹತ್ರನೇ. ಸೊ ಅಲ್ಲಿ ನಾನು ನನ್ನ ಕಸಿನ್ಸ್ ಎಲ್ಲರೂ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂತ ಬಂದಿದ್ದೀವಿ ಇಲ್ಲಿಗೆ. ಆ್ಯಂಡ್ ಪಾಪು ಕೂಡ ಇಲ್ಲೇ ಇದ್ದ. ಆ್ಯಂಡ್ ಬಲೂನ್ಸ್ ಎಲ್ಲ ತಗೊಂಡು ಆಟ ಆಡಿಕೊಂಡು, ಅಂದರೆ ಎಲ್ಲ ಕಸಿನ್ಸ್ ಇದ್ರಲ್ಲ ಅವ್ರ ಜೊತೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ಸೊ ಒಂಥರ ದೊಡ್ಡವ್ರ ಜೊತೆ ಇರೋದಕ್ಕಿಂತ ಈ ರೀತಿ ಕಸಿನ್ಸ್ಗಳ ಜೊತೆ, I mean ನನಗಿಂತ ಚಿಕ್ಕ ಕಸಿನ್ಸ್ ಇರ್ತಾರಲ್ಲ, ನನ್ನ ಏಜ್ ಅಥವಾ ನನಗಿಂತ ಚಿಕ್ಕ ಏಜ್ ಇರ್ತಾರಲ್ಲ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಪಾಪು ಯಾವತ್ತು ಕೇಕ್ ನೋಡು ಅಂದರೆ ಯಾವತ್ತೂ ತೋರಿಸ್ತಿರ್ಲಿಲ್ಲ ಅವನಿಗೆ. ಬಟ್ ಅವತ್ತು ಕೇಕ್ ಬಾಕ್ಸ್ ನೋಡಿದ ತಕ್ಷಣ ಅಳೋದಕ್ಕೆ ಶುರು ಮಾಡ್ದ, ತಿನ್ನಿಸ್ಲಿ ಅಂತ ಹೇಳಿ. ಸೊ ನಾನು ಅಲ್ಲಿ ಜಾಸ್ತಿ ಹೊತ್ತು ಬಿಡಲಿಲ್ಲ, because ತಿಂತಾನೆ ಅಥವಾ ಅವ್ನು ಅಳೋದು ನೋಡಿ ಬೇರೆ ಯಾರಾದ್ರು ತಿನ್ನಿಸ್ಬಿಡ್ತಾರೆ ಅಂತ ಕರ್ಕೊಂಡು ಬಂದೆ. ಆ್ಯಂಡ್ ಮನೆಗೆ ಬಂದಮೇಲೆ ಊಟ ಮಾಡ್ತಾಯಿದ್ದೀನಿ. ಸ್ವಲ್ಪ ಯೂಟ್ಯೂಬ್ನಲ್ಲಿ ಬೇರೆ ಯಾವುದಾದ್ರೂ ವ್ಲಾಗ್ಸ್ ಹಾಕ್ಕೊಂಡು ಈ ರೀತಿ ಊಟ ಮಾಡ್ಕೊಳ್ತೀನಿ. ಪಾಪು ಆವಾಗಲೇ ಮಲಗಿಬಿಟ್ಟಿದ್ದ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್, ಇದು ಎರಡು ದಿನದ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ತೋಟದಿಂದ ಕಾಡು ಮೆಣಸೆಲ್ಲ ತೊಗೊಂಡು ಬಂದಿದ್ದರು. ಗಿಡದಲ್ಲೇ ಡ್ರೈ ಆಗಿತ್ತಲ್ಲ, ಹಾಗೆ ಬಾಕ್ಸ್ಗೆ ಹಾಕೋಣ ಅಂತ ಹಾಕ್ತಾಯಿದ್ದೆ. ಸ್ವಲ್ಪ ಬ್ರಿಂಜಾಲ್ ಅಂದರೆ ಮುಳುಗಾಯಿ ಅಥವಾ ಬದನೆಕಾಯಿ ಅಂತ ಹೇಳ್ತಾರಲ್ಲ ಅದು ಎಣ್ಗಾಯಿಗೆ ಏನಾದರೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡೆ. ಮತ್ತು ಸ್ವಲ್ಪ ಫ್ರೂಟ್ಸ್ ಕೂಡ, ಪಪ್ಪಾಯ, ಬನಾನಾ ಈ ರೀತಿದೆಲ್ಲ ಇದ್ದು ಅವನ್ನು ಕೂಡ ತಗೊಂಡು ಬಂದಿದ್ದರು. ಆ್ಯಂಡ್ ಪಾಪು ಎದ್ದೇಳೋ ಅಷ್ಟರಲ್ಲಿ ಇದನ್ನು I mean ಎರೆದ್ಬಿಟ್ಟು ಕಟ್ ಮಾಡಿಟ್ರೆ ಅವನು ಎದ್ದ ತಕ್ಷಣ ಸ್ಲೈಸಸ್ ಮಾಡಿಕೊಟ್ರೆ ತಿನ್ಕೊಳ್ತಾನೆ. ಸೊ ತಿಂಡಿಗೆ ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಚಳಿಗಾಲದಲ್ಲಿ ಏನಾಗುತ್ತೆ ಅಂದರೆ ಈರುಳ್ಳಿಗಳು ನಾವೇನೇ ಡ್ರೈ ಇರೋ ಜಾಗದಲ್ಲಿಟ್ಟರು ಅಥವಾ ಬಿಸಿಲಲ್ಲಿ ಒಣಗಿಸಿಟ್ರು ಈ ರೀತಿ ಮೊಳಕೆಗಳು ಬಂದುಬಿಡುತ್ತೆ. ಸೊ ಇದನ್ನ ನಾನು ಏನು ಮಾಡ್ತೀನಿ ಅಂದರೆ ಹೊರಗಡೆ ನೆಲಕ್ಕೆ ಹಾಕ್ತೀನಿ. ಸೊ ಅದರಲ್ಲಿ ಗಿಡದ ಥರ ಬೆಳೆಯುತ್ತಲ್ಲ, ಅದರಲ್ಲೂ ಪಲ್ಯ ಮಾಡ್ಬೋದು. ಅಥವಾ ಅದ್ರಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ನಮಗೆ ಈರುಳ್ಳಿ ಕೂಡ ಸಿಗುತ್ತೆ. ಅದರಿಂದ ಮೊಳಕೆ ಬಂದಿರೋದನ್ನ ಹಾಗೆ ಮಾಡಿಬಿಡ್ತೀನಿ. ಸೊ ನೈಟ್ ಸ್ವಲ್ಪ ಜೀರಿಗೆ ನೆನೆಸಿದ್ದೆ ನೀರಿನಲ್ಲಿ. ನೈಟ್ ನೆನೆಸಿದ್ದೆಲ್ಲ ನೀರು ತುಂಬ ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ಸ್ವಲ್ಪ ಬಿಸಿ ನೀರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ಮಿಕ್ಸ್ ಮಾಡಿ ಕುಡಿದೆ. ಸೊ ಇಲ್ಲಿ ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ ನಮ್ಮ ದೋಸೆ ಜೊತೆಗೆ. ಎಲ್ಲ ಸ್ಮ್ಯಾಶ್ ಮಾಡಿದ್ದೀನಿ ಆಲೂಗೆಡ್ಡೆ ಎಲ್ಲ, ಒಗ್ಗರಣೆ ಮಾಡ್ಕೊಳ್ಬೇಕು. ಆ್ಯಂಡ್ ದೋಸೆ ಮಾಡ್ತಾಯಿದ್ದೀನಿ ಇಲ್ಲಿ. ನಮ್ಮ ಮನೇಲಿ ಕೊಕೊನೆಟ್ ಆಯಿಲ್ ಯೂಸ್ ಮಾಡೋದು, ನಮ್ಮ ತೋಟದ ಕೊಬ್ಬರಿಗಳನ್ನ ಬಳಸ್ಕೊಂಡು ಎಣ್ಣೆ ಮಾಡಿಸ್ಕೊಳ್ತೀವಿ ನಾವೇ. ಅದು ಕೂಡ ಹೀಗೇ ಚಳಿಗೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಸೊ ಅದನ್ನ ದೊಡ್ಡ ಕ್ಯಾನ್ ಕ್ಯಾನಲ್ಲಿದ್ದರೆ ಎತ್ಕೊಳ್ಳಿಕ್ಕಾಗೋದಿಲ್ಲ ಅಲ್ವಾ, ಅದರಿಂದ ಒಂದು ಕಂಟೈನರ್ಗೆ ಹಾಕಿ ಬಾಕ್ಸ್ ರೀತಿಯದಕ್ಕೆ ಸ್ಪೂನಿಂದ ಎತ್ಕೊಳ್ಬೇಕು. ಅದನ್ನು ಬಿಸಿಲಲ್ಲಿದ್ದ ಇಟ್ಟು ಎತ್ಕೊಂಡಾಗ ನೀರು ಕನ್ಸಿಸ್ಟೆನ್ಸಿನಲ್ಲಿರುತ್ತೆ, ಮತ್ತೆ ಎಲ್ಲ ಗಟ್ಟಿಯಾಗಿಬಿಡುತ್ತೆ. ಸೊ ಎಲ್ರಿಗೂ ದೋಸೆ ಹಾಕ್ಕೊಟ್ಟು ನಾನು ಕೂಡ ತಿನ್ನೋಣ ಅಂತ ಬಂದೆ. ಪಾಪುಗೂ ಕೂಡ ದೋಸೆ ತುಂಬ ಇಷ್ಟ ಆಗುತ್ತೆ. ಅವ್ನ ಫೇವ್ರೇಟ್ ಫುಡ್ಸಲ್ಲಿ ದೋಸೆ ಮತ್ತು ಇಡ್ಲಿನೇ ಅವನಿಗೆ ಫೇವ್ರೇಟ್ ಅಂದರೆ. ಸೊ ಅವನಿಗೆ ಅಂತ ಹೇಳಿ ಎತ್ತಿಡ್ತಾ ಇದ್ದೀನಿ ದೋಸೆನ. ಅವ್ನಿಗೇನಂದರೆ ಕೊಟ್ಟರೆ ಅವನೇ ತಿನ್ಕೊಳ್ತಾನೆ ದೋಸೆ. ಇಡ್ಲಿ ತಿನ್ಲಿಕ್ಕೆ ಆಗೋದಿಲ್ಲ, because ಜಾಸ್ತಿ ಒಂದೇ ಸಲ ಹಾಕ್ಕೊಂಡ್ಬಿಡ್ತಾನೆ. ದೋಸೆ ಆದರೆ ಪೀಸ್ ಪೀಸ್ ಮಾಡಿಕೊಟ್ರೆ ಒಂದೊಂದೇ ತಿನ್ಕೊಳ್ತಾನೆ. ಅಂದರೆ ನಾನು ಮುಂದೆಲೇ ಕೂತ್ಕೊಂಡು ಗೈಡ್ ಮಾಡ್ತೀನಿ. ಅಂದರೆ ಜಾಸ್ತಿ ತಿಂದಾಗ ಬೇಡ ಅನ್ನೋದು, ನೀರು ಕೊಡೋದು ಈ ರೀತಿ ಮಾಡ್ತಿರಬೇಕು, ಅವ್ರನ್ನೇ ಬಿಡಬಾರ್ದು. ಸೊ ಅದೆಲ್ಲ ಆದಮೇಲೆ ಸ್ವಲ್ಪ ಟೀ ಕುಡಿಯೋಣ ಅಂತ ಬಂದೆ. ಅವನು ಇಲ್ಲೇ ಆಟ ಆಡಿಸ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಆಟ ಸಾಮಾನುಗಳನ್ನೆಲ್ಲ ಕೊಟ್ಟು ಎತ್ತಿಟ್ಬಿಟ್ಟಿದ್ದೆ. ಸೊ ಮರ್ತಂಗೆ ಅನಿಸಿರುತ್ತಲ್ಲ ಅವನಿಗೆ, ಇವಾಗ ಕೊಟ್ಟರೆ ಆಟ ಆಡ್ತಾನೆ ಅಂತ ಹೇಳಿಬಿಟ್ಟು ಇವಾಗ ಕೊಟ್ಟು ಕೂರಿಸಿದ್ದೀನಿ, ಆಟ ಆಡ್ತಾ ಇದ್ದಾನೆ. ಸೊ ನಾನು ಹಾಗೆ ಟೀ ಕುಡಿತಾ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಕೂತಿದ್ದೀನಿ. ಸೊ ಚಪಾತಿ, ದೋಸೆ, ಇಡ್ಲಿ ಈ ರೀತಿ ಮಾಡಿದ್ರೆ ಅವನಿಗೆ ಸಪ್ರೇಟ್ ಏನಾದರೂ ಮಾಡಿಕೊಡೋ ಅವಶ್ಯಕತೆ ಇರಲ್ಲ, ಅವ್ನಿಗೆ ಇಷ್ಟ ಆಗುತ್ತೆ. ಸೊ ಕೇಕ್ ತೊಗೊಂಡು ಬಂದಿದ್ದರು, ಸ್ವಲ್ಪ ಕೇಕ್ ತಿನ್ನೋಣ, ಪಾಪು ಹೇಗೂ ಮಲಗಿದಾನಲ್ಲ ಅಂತ ತಿಂತಾಯಿದ್ದೀನಿ. ಅವನು ಇದ್ದಿದ್ದಾಗ ತಿಂದರೆ ಏನಾಗುತ್ತೆ ಅಂದರೆ ಅವ್ನು ನನಗೂ ಬೇಕು ಅಂತ ಕೇಳ್ತಾನೆ. ಸೊ ಅವ್ನು ಮಲಗಿದ್ದಾಗ ಈ ರೀತಿದು ಏನಾದರೂ ಇದ್ದರೆ ತಿನ್ನೋದು. ಅಂದರೆ ನಾನು ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ತರಿಸ್ಕೊಂಡಿದ್ದೆ, ಬಟ್ ನಾರ್ಮಲ್ ಬೇಕ್ರಿನಲ್ಲಿ ತಂದಿರೋದು ಅಷ್ಟು ಚೆನ್ನಾಗಿರಲಿಲ್ಲ. Because ಬೇರೆ ಬೇರೆ ಫ್ಲೇವರ್ಸ್ ಎಲ್ಲ ಅನ್ನಿಸ್ತಾ ಇತ್ತು. ಜಸ್ಟ್ ಬೇಕ್ ಈ ರೀತಿ ಯಾವುದಾದ್ರೂ ಬೇಕರ್ಸ್ನಲ್ಲಿ ತಂದರೆ ಚೆನ್ನಾಗಿರುತ್ತೆ. ಹ್ಞೂ ಸೊ ಅಪೋಲೋಗೆ ಹೋಗಿದ್ದೆ. ಅಲ್ಲಿಂದ ಪಾಪುಗೆ ಸ್ವಲ್ಪ ಬಾಡಿ ವಾಶ್, ನನಗೆ ಬಾಡಿ ಲೋಷನ್ ಆ್ಯಂಡ್ ಪೇಸ್ಟ್ ಎಲ್ಲ ತಂದಿದ್ದೆ. ಹಾಗೆ ಇಡ್ತಿದ್ದೀನಿ, because ಪಾಪು ಎದ್ದ ಮೇಲೆ ಈ ರೀತಿ ಏನಾದ್ರು ಕವರ್ನಲ್ಲಿರೋದನ್ನ ಕೊಟ್ಟರೆ ಅವನು ಒಂದು ಹತ್ತು ನಿಮಿಷ ಅವನ್ನ ಒಂದು ಜಾಗದಲ್ಲಿ ಕೂರಿಸ್ಬೋದು ಅದರಿಂದ. ಸೊ ಸ್ವಲ್ಪ ಟೈಲರ್ ಹತ್ರ ಹೋಗಿ ಬರಬೇಕು, ಇದೊಂದು ಸ್ಯಾರಿ ಸ್ಟಿಚಿಂಗಿಗೆ ಕೊಡಬೇಕು. ಆ್ಯಂಡ್ ಇದಕ್ಕೆ ಲೇಸ್ ಅಟ್ಯಾಚ್ ಮಾಡಿಬಿಟ್ಟಿದ್ದಾರೆ ಅವರು. ಅಂದರೆ ವಿತೌಟ್ ಲೇಸೇ ಚೆನ್ನಾಗಿರ್ತಿತ್ತು, ಅದು ಒಂಥರ ಕಾಣಿಸ್ತಾಯಿತ್ತು. ಸೊ ಒಪ್ಪ ಅದನ್ನು ಬೇಡ ತೆಗ್ಸ್ಬಿಡೋಣ ಅಂತ ತೊಗೊಂಡು ಹೋಗ್ಬೇಕಿತ್ತು ಅದನ್ನು. ಸೊ ಅದು ತೊಗೊಂಡು ಹೋಗ್ತಾಯಿದ್ದೀನಿ. ಆ್ಯಂಡ್ ಅದನ್ನು ವಾಪಸ್ ರಿಟರ್ನ್ ತರ್ತೀನಿ. ಸೊ ಮೆಷರ್ಮೆಂಟ್ಗೆ ಅಂತ ಹೇಳಿಬಿಟ್ಟು ಈ ಬ್ಲೌಸ್ನ ಕೊಡೋಣ ಅಂತ ತೊಗೊಂಡು ಹೋಗ್ತಾಯಿದ್ದೀನಿ. ಸೊ ತೋಟದಿಂದ ಸ್ವಲ್ಪ ಕಾಡು ಮೆಣಸುಗಳನ್ನ ತಂದಿದ್ದರು, ಅದನ್ನೆಲ್ಲ ಒಣಗಿಸ್ಬೇಕಿತ್ತು, ತುಂಬ ಹಸಿ ಇತ್ತು. ಸೊ ಅದನ್ನೆಲ್ಲ ಒಂದು ಟಪ್ರಿ ತಿತ್ಕ ಹಾಕಿಬಿಟ್ಟು ಕೊಟ್ಟರೆ ಬಿಸಿಲಿನಲ್ಲಿಟ್ಟರೆ ಚೆನ್ನಾಗಿ ಒಣಗ್ಕೊಳ್ಳುತ್ತೆ ಒಂದು ದಿನಕ್ಕೆಲ್ಲ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಪಕ್ಕದಲ್ಲಿ ಪಾಪು ಅವನು ನಾನು ಅಬ್ಸರ್ವ್ ಮಾಡಲಿಲ್ಲ ವೀಡಿಯೋ ಶೂಟ್ ಮಾಡಬೇಕಾದ್ರೆ, ರೆಕಾರ್ಡ್ ಮಾಡ್ಬೇಕಾದ್ರೆ ನೋಡಿದೆ ಅವನು ಕೂಗಾಡ್ತಾ ಇದ್ದಾನೆ. ಅವ್ನಿಗೆ ಇವಾಗಷ್ಟೇ ಸ್ನಾನ ಮಾಡಿ ಟವಲಲ್ಲಿ ಇಟ್ಟಿದ್ದೆ, ಟವಲ್ ಎತ್ಕೊಂಡು ಬಂದುಬಿಟ್ಟು ಆ ರೀತಿ ಮಾಡ್ತಾಯಿದ್ದಾನೆ. ಆ್ಯಂಡ್ ಅವನು ಫಸ್ಟ್ ಟೈಮ್ ಮೆಣಸು ನೋಡ್ತಾ ಇರೋದು. ಸೊ ತುಂಬ ಇಂಟ್ರೆಸ್ಟಾಗಿ ನೋಡ್ತಾ ಇದ್ದಾನೆ. ಆ್ಯಂಡ್ ಇವಾಗ ಅದನ್ನು ಕೂಡ ಒಂದೆರಡು ನಿಮಿಷ ಕೊಟ್ಟರೆ ನೀಟಾಗಿ ಆಟ ಆಡ್ಕೊಳ್ತಾನೆ. ಅಂದರೆ ಹೊಸದು ಬೇಕು ಅವನಿಗೆ, ಹೊಸದನ್ನ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರಬೇಕು, ಎಕ್ಸ್ಪ್ಲೋರ್ ಮಾಡಬೇಕು. ಅವನು ಆ ರೀತಿ ಹೊಸದನ್ನೆಲ್ಲ ಕೊಡ್ತಾಯಿದ್ರೆ ಸುಮ್ಮನೆ ಇರ್ತಾನೆ.
ಆ್ಯಂಡ್ ನನಗೇನಂದರೆ ಮಿಸ್ಸಾಗಿ ಏನಾದರೂ ಬಾಯಿಗೆ ಹಾಕ್ಕೊಂಡ್ಬಿಟ್ರೆ ಕಷ್ಟ ಅಲ್ವಾ ಅಂತ ಭಯ ಅಷ್ಟೇ. ಅಂದರೆ ಅವನಿಗೊಂಥರ ಖುಷಿ, ಬಟ್ ನನಗೆ ಭಯ ಆಗುತ್ತೆ ಹಂಗೆಲ್ಲ ಮಾಡಿದಾಗ. ಸೊ ಹೊರಗಡೆ ಬಿಸಿಲಿರುತ್ತಲ್ಲ, ಅವನ ಕೈಗೆ ಸಿಗ್ದಿಲ್ ಜಾಗಕ್ಕೆ ಬಿಸಿಲಿನಲ್ಲಿ ಎತ್ತಿಡೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಆ್ಯಂಡ್ ಇನ್ನೂ ಸ್ವಲ್ಪ ವೀಳ್ಯದೆಲೆ ಎಲ್ಲ ಇದೆ, ಅದನ್ನೆಲ್ಲ ಎತ್ತಿಡಬೇಕು. ಇಷ್ಟು ಸಿಕ್ಕಿದೆ. ಇದನ್ನೆಲ್ಲ ಡ್ರೈ ಆದಮೇಲೆ ಸ್ವಲ್ಪ ಆಗುತ್ತಷ್ಟೇ, ಅದು ಗೊತ್ತಿರುತ್ತೆ ಅನ್ಸುತ್ತೆ ಯಾರಾದರೂ ಮುಂಚೆ ನೋಡಿದರೆ. ಸೊ ಸ್ವಲ್ಪ ಹಣ್ಣಾಗಿರೋದಿದೆ ಆ್ಯಂಡ್ ಒಣಗಿರೋದಿದೆ. ಇದನ್ನೆಲ್ಲ ನೀಟಾಗಿ ಒಂದು ಕನ್ಸಿಸ್ಟೆನ್ಸಿಗೆ ಬರೋಂಗೆ ಪೂರ್ತಿ ಡ್ರೈ ಆಗೋವರೆಗೂ ಒಣಗಿಸಿಟ್ರೆ ಆರಾಮಾಗಿ ತುಂಬ ದಿನದವರೆಗೂ ಸ್ಟೋರ್ ಮಾಡ್ಬೋದು. ಆ್ಯಂಡ್ ಮೆಣಸು ಕೂಡ ತುಂಬ ಕಾಸ್ಟ್ಲಿ ಇರುತ್ತೆ ಶಾಪ್ಸ್ನಲ್ಲಿ, ಬಟ್ ನಮ್ಮ ತೋಟದಲ್ಲಿ ಸಿಗುತ್ತಲ್ಲ, ಸೊ ನಾವು ಶಾಪ್ನಲ್ಲಿ ಏನು ತರೋಲ್ಲ, ಇದನ್ನೇ ಡ್ರೈ ಮಾಡಿ ಇಟ್ಕೊಳ್ತೀವಿ. ಏನಾದರೂ ಫಂಕ್ಷನ್ಸ್ ಇದ್ದಾಗ ತುಂಬ ಜಾಸ್ತಿ ಬೇಕಾಗುತ್ತಲ್ಲ ನಾನ್ ವೆಜ್ ಏನಾದರೂ ಮಾಡಿದಾಗ, ಅವಾಗ ಮಾತ್ರ ತರಿಸ್ಕೊಳ್ತೀವಿ. ಬಟ್ ಇದು ಮನೆ ಪರ್ಪಸ್ಗೆ ಅಂತ ಹೇಳಿ. ಆ್ಯಂಡ್ ಅಡಿಕೆಕಾಯಿ ಕುಯ್ಬೇಕಾದ್ರೆ ಅಂದರೆ ಅದು ಅಡಿಕೆ ಗೊನೆ ವೀಳ್ಯದೆಲೆ ಗಿಡದ ಮೇಲೆ ಬಿದ್ದುಬಿಟ್ಟು ಸ್ವಲ್ಪ ಅದೆಲ್ಲ ಕಟ್ಟಾಗ್ಬಿಡ್ತಂತೆ ಅಂಬುಗಳೆಲ್ಲ, ಅಂದರೆ ಗಿಡ. ಸೊ ಅದರಿಂದ ತಂದಿದ್ರು ವೀಳ್ಯದೆಲೆಗಳೆಲ್ಲ ಸ್ವಲ್ಪ ಎಲ್ಲ ಅಂದರೆ ಕಟ್ಟಾಗ್ಬಿಟ್ಟಿದ್ದಾವೆ. ತುಂಬ ಮೇಲಿಂದ ಬೀಳುತ್ತಲ್ಲ ಅಡಿಕೆ ಗಿಡದ ಗೊನೆಗಳು, ಸೊ ಸ್ವಲ್ಪ ಡ್ಯಾಮೇಜ್ ಆಗಿಬಿಟ್ಟಿದ್ವು. ಅದನ್ನೆಲ್ಲ ಗಿಡದಿಂದ ಬಿಡಿಸ್ಕೊಂಡು ತಂದಿದ್ರು. ಸೊ ಸ್ವಲ್ಪ parcels unboxing ಮಾಡೋದಿತ್ತು, ಅದನ್ನೆಲ್ಲ ಓಪನ್ ಮಾಡ್ತಾಯಿದ್ದೀನಿ. ನಂದೇನೂ ಇಲ್ಲ, ಎಲ್ಲ ಪಾಪುದೇನೆ. ಅವನಿಗೆ ಸ್ವಲ್ಪ ಸ್ವೆಟರ್ಸ್ ಮತ್ತು ಸಾಕ್ಸ್ ಬೇಕಿತ್ತು, ಅದನ್ನೆಲ್ಲ ಬುಕ್ ಮಾಡಿದ್ದೆ. ಸೊ ಅವನ್ನು ಅನ್ಬಾಕ್ಸ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. Because ಏನಾಗುತ್ತೆ ಅಂದರೆ ಮಾಡಲಿಲ್ಲ ಅಂದರೆ ಅಕಸ್ಮಾತ್ ಸೈಜ್ ಏನಾದರೂ ಸಣ್ಣ ಇದ್ದರೆ ಅಥವಾ ಏನಾದ್ರು ಡ್ಯಾಮೇಜ್ ಇದ್ದರೆ ರಿಟರ್ನ್ ಮಾಡೋದಕ್ಕೆ ಆಗೋದಿಲ್ಲ, ಲೇಟ್ ಆದರೆ ಅಂತ ಮಾಡ್ತಾಯಿದ್ದೀನಿ. ನಾನು ಈ ರೀತಿ ಏನಾದರೂ ಓಪನ್ ಮಾಡಲಿಕ್ಕೂ ಕೂಡ ಅವ್ನು ಮಲಗಿದ್ದಾಗಲೇ ಮಾಡಬೇಕು, ಇಲ್ಲಾಂದರೆ ಅದನ್ನು ಕೂಡ ಮಾಡೋದಕ್ಕೆ ಬಿಡೋದಿಲ್ಲ. ಆ್ಯಂಡ್ ಇನ್ನೊಂದು ಏನಂದರೆ ನೆಕ್ಸ್ಟ್ ಒಂದು ಚೆನ್ನಾಗಿರೋ ವೀಡಿಯೋ ಬರ್ತಾಯಿದೆ ನೆಕ್ಸ್ಟು. ಅಂದರೆ ಏನಂದರೆ ಕಿಚನ್ ಪ್ರಾಡಕ್ಟ್ಸ್ unboxing ಮತ್ತು ಕಿಚನ್ ಆರ್ಗನೈಸೇಷನ್ ಎರಡು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿತಿನ್ ಒನ್ ವೀಕ್ ಎರಡು ವೀಡಿಯೋ ಕೂಡ ಬರುತ್ತೆ. ನಾನು ಪ್ರಾಡಕ್ಟ್ಸ್ ಎಲ್ಲ ತಂದು ತುಂಬ ದಿನ ಆಯಿತು, ಎಲ್ಲ ಅನ್ಬಾಕ್ಸ್ ಮಾಡಿದ್ದೀನಿ, ವೀಡಿಯೋ ಕೂಡ ಶೂಟ್ ಮಾಡಾಗಿದೆ, ಬಟ್ ಆರ್ಗನೈಸ್ ಮಾಡಿಲ್ಲ. Because time ಸಾಕಾಗ್ತಿಲ್ಲ ಎಲ್ಲದನ್ನು ಮಾಡೋದಕ್ಕೆ. ಪಾಪು ಇರ್ತಾನೆ ಅಲ್ವಾ, ಅವನ್ನ ಇಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ವಿತಿನ್ ಒನ್ ವೀಕ್ ಪಕ್ಕ ಆಗುತ್ತೆ ವೀಡಿಯೋ. ಸೊ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸ್ವೆಟರ್ ಚೆನ್ನಾಗಿತ್ತು, ಉಲ್ಲನ್ ರೀತಿ. ಅವನ ಹತ್ರ ಮುಂಚೆ ಶಾಪ್ನಲ್ಲಿ ತೊಗೊಂಡಿದ್ದ ಆ ರೀತಿದು ಒಂದಿತ್ತು. ಸೊ ಸಿಮಿಲರ್ ಪೀಸ್ ನಾನು ಆನ್ಲೈನಲ್ಲಿ ನೋಡಿದ್ನಲ್ಲ, ಆ ರೀತಿದೇ ತರಿಸ್ಕೊಂಡೆ. ಆ್ಯಂಡ್ ಇವಾಗ ಓಪನ್ ಮಾಡ್ತಾ ಇರೋದು ಸಾಕ್ಸ್ಗಳು. ಸೆಟ್ ಆಫ್ ಫೋರ್ ಇದೆ ಇದು, ಚೆನ್ನಾಗಿ ಬಂದಿದ್ದಾವೆ. ಅಂದರೆ ಫುಲ್ ನೀವರೆಗೂ ಬರುತ್ತೆ, ಚೆನ್ನಾಗಿದೆ ಸಾಕ್ಸ್ಗಳು. ಅಂದರೆ ನಾನು ಸ್ವಲ್ಪ ಡಾರ್ಕ್ ಕಲರ್ ತರಿಸ್ತೀನಿ, ಅವನು ಓಡಾಡಿ ಜಾಸ್ತಿ ಗಲೀಜು ಮಾಡಿಬಿಡ್ತಾನೆ ವೈಟ್ ಈ ರೀತಿದು ಹಾಕಿದ್ರೆ. ಸೊ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಮಾತ್ರ ಆ ರೀತಿ ಲೈಟ್ ಕಲರ್ಸ್ ಯೂಸ್ ಮಾಡ್ತೀನಿ. ಮನೆಯಲ್ಲೇ ಆದರೆ ಈ ರೀತಿದು ಹಾಕ್ತೀನಿ. ಅಂದರೆ ಫುಲ್ ಅವನಿಗೆ ನೀಯಿಂದ ಸ್ವಲ್ಪ ಕೆಳಗೆ ಬರುತ್ತೆ.
ಚೆನ್ನಾಗಿ ಇರುತ್ತೆ ಅಂದರೆ ಸಾಕ್ಸ್ಗಳು ಆನ್ಲೈನಲ್ಲಿ ತರಿಸಿದ್ದಿದ್ದು. ಶಾಪ್ನಲ್ಲಿ ಸಿಗುತ್ತೆ, ಬಟ್ ಆನ್ಲೈನಿಗೆ ಕಂಪೇರ್ ಮಾಡಿದ್ರೆ ತುಂಬ ಪ್ರೈಸಿ ಅನಿಸುತ್ತೆ ಶಾಪ್ನಲ್ಲಿ. ಆ್ಯಂಡ್ ಸ್ವಲ್ಪ ಬಬಲ್ಸ್ ಬಂದಿದ್ದ ಥರ ಅನ್ನಿಸ್ತು ಹೋದ ಸಲ ನಾನು ಶಾಪ್ನಲ್ಲಿ ತಂದಿದ್ದಿದ್ದು. ಅದನ್ನು ಶೇರ್ ಮಾಡಿದ್ದೆ ನಾನು, ಒಂದು ಫೈವ್ ಪೇರ್ಸ್ ಏನೋ ತಂದಿದ್ದೆ, ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಈ ರೀತಿ ಚೆನ್ನಾಗಿರೋದು ತರಿಸ್ಕೊಂಡೆ. ಇದು ಟೂ ಹಂಡ್ರೆಡ್ ಪ್ಯಾಕ್ ಆಫ್ ಫೋರ್ಗೆ ಟೂ ಹಂಡ್ರೆಡ್ ತೊಗೊಂಡ್ರು. ಸೊ ಅವನಿಗೆ ಸಾಕ್ಸ್ಗಳಂದರೆ ಏನು ಕ್ರೇಜ್ ಅಂದರೆ, ಅವ್ನು ಏನೇ ಅಳ್ತಾಯಿದ್ರು, ಅಂದರೆ ಮುಂಚೆ ತಂದಿದ್ವಲ್ಲ ಕಲರ್ ಕಲರ್ ಸಾಕ್ಸ್ಗಳನ್ನ, ಅದನ್ನೆಲ್ಲ ಒಂದು ಬಾಕ್ಸ್ ಹಾಕಿಟ್ಟಿದ್ದೀನಿ ನಾನು ಸಾಕ್ಸ್ಗಳನ್ನ. ಸಾಕ್ಸ್ ಬಾಕ್ಸ್ ಕೊಟ್ಟರೆ ಸಾಕು, ಸುಮ್ಮನೆ ಕೂತ್ಬಿಡ್ತಾನೆ. ಅಷ್ಟು ಇಂಟ್ರೆಸ್ಟ್ ಆ್ಯಂಡ್.